ಲಕ್ಷ
ಲೆಕ್ಕ ಕೊಡ್ಸಕ್ಕೆ ಹೇಳಿ, ಲೆಕ್ಕ ಕೊಡಕ್ಕೆ ಹೇಳಿ ಅವ್ರಿಗೆ.
ಅದನ್ನೇ ನಾನು ಹೇಳಿದ್ದು.
ಹ್ಞೂ
ನನಗೆ ಪಾಸ್ಬುಕ್ ಬೇಕು.
ಹ್ಞೂ
ಪಾಸ್ಬುಕ್ಕದಲ್ಲಿ ಉಳಿತಾಯ ಹಣ ಎಂಟ್ರಿ ಆಗಿರಬೇಕು, LIC ಬಾಂಡಿನ ಎಂಟ್ರಿ ಆಗಿರ್ಬೇಕು, PRK ಬಾಂಡಿನ ಎಂಟ್ರಿ ಆಗಿರಬೇಕು.
ಹಾಂ ಹಾಂ ಹಾಂ
ನಿಮ್ಮಲ್ಲಿ ನಮ್ಮ ಹತ್ರ ನಂಬಿಕೆ ಇಲ್ಲ, ನಂಬಿಕೆ ಕಳ್ಕೊಂಬಿಟ್ಟಿರಿ ನೀವು ಅಲ್ಲೇ.
ಹ್ಞೂ ಹ್ಞೂ
ನೀವು ಮೋಸ ಮಾಡ್ತಾ ಇದ್ರಿ ಜನಗಳಿಗೆ, ರಕ್ತ ಹೀರ್ತಾ ಇದ್ದೀರಿ ನೀವು ಎಲ್ಲರೂ ಸೇರ್ಕೊಂಡು ಬಡವ್ರ ಹೆಣ್ಮಕ್ಳಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮೂರಲ್ಲಿ ಇಷ್ಟು ಜನ ಎಜುಕೇಟೆಡ್ಗಳು ಇದ್ದಾರೆ, ಒಬ್ರಿಗೂ ತಿಳುವಳಿಕೆ ಇಲ್ಲ, ಒಬ್ರಿಗೂ ಮೊಬೈಲ್ನಾಗ ತಿಳ್ಕೊಂಡು ಮಾಡ್ಕೊಂಡು ಅದು ನಾಲೆಡ್ಜ್ ಅನ್ನೋದಿಲ್ಲ. ಗವರ್ಮೆಂಟ್ ಆಗಿತ್ತು ಇಲ್ಲ ಅಂದ್ರೆ ಸರ್ ಇವತ್ತು ಕಸಿನೇ ಏನು ಮಾಡ್ತಿದ್ನೋ ಗೊತ್ತಿಲ್ಲ.
ಹ್ಞೂ
ನಾನು ಇಂಡಿಯಾನೇ ಅಡ್ಡಾಡ್ಬಿಟ್ಟಿದ್ದೀನಿ, ನಾನು ಡ್ರೈವರ್ ಮೊದಲೇ.
ಹ್ಞೂ
ಇವೆಲ್ಲ ಕೋರ್ಟು ಜೈಲು ನಮಗೆಲ್ಲ ಯಾವುದು ಲೆಕ್ಕಕ್ಕಿಲ್ಲ.
ಹ್ಞೂ
ಆದ್ರೂ ತಾಳ್ಮೆ ಮನುಷ್ಯನಿಗೆ ಇರ್ಬೇಕನ್ನೋ ದೃಷ್ಟಿಯಿಂದ ಇವರು ನಮ್ಮ ಊರಿನಲ್ಲಿ ನಮ್ಮ ತಾಯಿ ನಮ್ಮ ಅಜ್ಜಿ ಹೆರಿಗೆ ಮಾಡೋರು ಮೊದಲು.
ಹೌದು.
ಈಗೆಲ್ಲ ಆಸ್ಪತ್ರೆ ಬಂದಿದ್ದಾವು.
ಹ್ಞೂ
ಊರಿನಲ್ಲಿ ಸೂಲ್ಗಿತನ ಮಾಡಿದವಳು ನಮ್ಮಮ್ಮನಂದ್ರೆ ಊರಿನಲ್ಲಿ ಭಾಳ ಪ್ರೀತಿ ನಮ್ಮಮ್ಮನಿಗೆ ನಮ್ಮ ಅವ್ವನಿಗೆ.
ಹ್ಞೂ ಹ್ಞೂ
ಅವ್ರಿಗೆ ನಾವು ಮಿಂಡ್ರಿ ಹುಡ್ತಿದ್ವಿ ಅಂತಂದು ಬೈತದಾಳೆ ಈಕೆ ಅಂತ ನನಗೆ.
ಹ್ಞೂ
ಹಾಂ, ಬದುಕ್ಸೋಕ್ಕೋಸ್ಕರ 28 ಸುಳ್ಳು ಹೇಳಿ ಇನ್ನೊಬ್ರ ಜೀವನ ಹಾಳು ಮಾಡಿದ್ರೆ ಆ ಜೀವನ ಅವನು ಬರುತ್ತೆ.
ಹ್ಞೂ
ಅದು ಕೊನೆಗಾಲಕ್ಕೆ ಅವನು ಯೋಚನೆ ಮಾಡ್ತಾನೆ.
ಹಲೋ
ಹಲೋ ಸರ್,
ಹೇಳಿ ಹೇಳಿ.
ನಾವು ಅದು ನಿಮ್ಗೊಂದು ವಾಟ್ಸಪ್ ಹಾಕಿ ನೋಡಿದ್ರೇನು ಸರ್?
ಹಾಂ, ನೋಡಿದೆ ನೋಡಿದೆ. ಹಾಕ್ಬೇಕಾ ಅದನ್ನ? ಹಾಕಿಸ್ಲಾ
ಹಾಂ
ಅದನ್ನ? ಹಾಕ್ಬೇಕಾ ಅದು?
ಹಾಂ, ಹಾಕ್ಬೋದು ಸರ್ ಅದನ್ನು.
ಹಾಂ, ಆಯಿತು, ಸರಿ ಸರಿ. ಏನಂತಿದ್ದಾರೆ ಈಗ ಅವರು ಮತ್ತೆ?
ಅವರು ನಾನು ಕೇಳಿದೆ, ನನಗೆ ಪಾಸ್ಬುಕ್ ಕೊಡಿರಿ, PRK bond ಕೊಡಿರಿ, ಆಮೇಲೆ ನಾನು ಕಟ್ಟಿರೋದು 13 ವರ್ಷ ಆಯ್ತು ಇವಾಗ ನಮ್ಮ ಹೆಣ್ಮಕ್ಳು ಸಣ್ಣದಾಗಿದ್ದು.
ಹಾಂ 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 ಹ್ಞೂ
ಅದು ಕಟ್ಟಿರೋದು ಉಳಿತಾಯದ್ದು ಪಾಸ್ಬುಕ್ನಾಗ ಎಂಟ್ರಿ ಆಗಿರ್ಬೇಕು.
ಹ್ಞೂ
LIC ಹಣ ಅದರಲ್ಲಿ ಪಾಸ್ಬುಕ್ದಲ್ಲಿ ಎಂಟ್ರಿ ಆಗಿರ್ಬೇಕು, PRK ಹಣನ ಅದರಲ್ಲಿ ಎಂಟ್ರಿ ಆಗಿರ್ಬೇಕು ಪಾಸ್ಬುಕ್ದಲ್ಲಿ.
ಹ್ಞೂ ಹ್ಞೂ
ಅದು 13 ವರ್ಷದ್ದಾಗಿರ್ಬೇಕು.
ಹ್ಞೂ
ಈಗಿಂದಲ್ಲ ಅದು. ಈಗ ನೀವು ನಾನು ಮೊನ್ನೆ ತೊಗೊಂಡಿರೋ ಸಾಲಕ್ಕೆಲ್ಲ ನೀವು ಕೊಡ್ತಾ ಇರೋದು, ಈಗ ಅವಾಗಿನಿಂದ ಎಂಟ್ರಿ ಆಗಿರ್ಬೇಕು ಅನ್ನೋದಕ್ಕೆ
ಹಾಂ
ಫೋನಲ್ಲಿ ಮೊದಲು ಮಾತಾಡಿದ್ದೆ.
ಹಾಂ
ಫೋನ್ಯಾಗ ಮಾತಾಡಿದಾಗ ನಾನು ಡ್ರೈವರು, ಫೋನ್ಯಾಗ ಮಾತಾಡಿದಾಗ ಅವಾಗ ಅವರು
ಹಾಂ
ಇಷ್ಟಕ್ಕೆ ಅವ್ರು ಬರಲೇ ಇಲ್ಲ, ಆಫೀಸರು ಬರಲಿಲ್ಲ, ನಮ್ಮೂರಕ್ಕಿ ಕೇಳೋಕ್ಕೂ ಬರಲಿಲ್ಲ.
ಸರಿ.
ಹಾಂ, 4 ತಿಂಗಳು ಬರಲಿಲ್ಲ.
ಹ್ಞೂ
ಹಿಂಗೆ ಇನ್ನೊಂದು ನಮ್ಮೂರಲ್ಲಿ ಮಲ್ಲಪ್ಪ ಅಂತಂದೇಳಿ, ನಿನ್ಗೊಂದು ಮಲ್ಲಪ್ಪ ಅಂತಂದೇಳಿ ಆತ ಕೂಡ ಹಿಂಗೆ ಹೇಳಿದ್ದ, ನನಗೆ ಪಾಸ್ಬುಕ್ ಕೊಟ್ಟರೆ ಖರ್ಚು ಅಂತಂದೇಳಿ.
ಹಾಂ ಹಾಂ
ಆತ ಮನೆ ಹತ್ರ ಹೋಗಿ ಜಗಳ ಮಾಡಿದಾಗ ಆತ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಇದ್ದಕ್ಕೆ ಆತನ ಮನೆಗೂ ಹೋಗಲಿಲ್ಲ.
ಹ್ಞೂ
ಆಮೇಲೆ 4 ತಿಂಗಳಾದ್ಮೇಲೆ ನಾನು ಊರಲ್ಲಿ ಹೋಗೋದನ್ನ ನೋಡ್ಕೊಂಡು ಈ ಸಂಘದ ಹೆಣ್ಮಕ್ಳ ಸಂಘ ಇದೆ ಸರ್, ನಮ್ಮ ಹೆಣ್ಮಕ್ಳ ಸಂಘದಲ್ಲಿ ಅವರೆಲ್ಲರನ್ನು ಕರ್ಕೊಂಡು ನಮ್ಮ ಮನೆಗೆ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಬೈತದ, ಈ ಮಿಂಡ್ರು ಗುಡ್ಡಿಸ್ಕೊಳ್ಳ ಮಗ ದುಡ್ಡು ಕೊಡೋ ಅಲ್ಲೋ, ನೀನು ಹೆಂಗೆ ತಗೊಂಡು ಕುಂತ್ಕೊಂಡ ನೋಡು ಅಂತಂದೇಳಿ. ನಾನು ಗಂಡಸು, ಅದೇ ಗಂಡ್ಮಗ ಬಂದಿದ್ರೆ ಅವ್ರ ಆಫೀಸರ್ಗಳು ಯಾರು ಬಂದಿಲ್ಲ ಸರ್.
ಹ್ಞೂ ಹ್ಞೂ
ಒಟ್ಟು ಆಫೀಸರ್ಗಳು ಬಂದಿಲ್ಲ, ಯಾಕಂದ್ರೆ ಅವ್ರಿಗೆ ಭಯ ಐತಿ ಎಲ್ಲ ರೆಕಾರ್ಡ್ ಕೇಳ್ತಾನೆ ಅನ್ನೋದು.
ಹ್ಞೂ
ಆ ದೃಷ್ಟಿಯಿಂದ ಅವ್ರು ಬಂದಿಲ್ಲ. ಈ ಹೆಣ್ಮಗಳು ಬಂದು ನನಗೆ ಹೆಂಗ್ ಬೇಕಂಗ ಮಾತಾಡ್ತಾರೆ. ಗಂಡಸು ಅನ್ನೋದೊಂದು ಬೆಲೆನೇ ಇಲ್ಲ, ಮರ್ಯಾದೆನೇ ಇಲ್ಲ.
ಹ್ಞೂ
ಕೇಳಬೇಕಾಗಿತ್ತು, ನೀನ್ ಯಾಕಪ್ಪ ಕಟ್ಟೋದಿಲ್ಲ, ನಿನಗೇನ್ ಬೇಕು, ಈ ರೀತಿ ಕೇಳೋದ್ ಬಿಟ್ಟು ಈ ಕಾರಣ ನೋಡಿ ಸತ್ಯನ ಅವರು ಬಂದರು ಹೆಣ್ಮಕ್ಳು ಹಂಗೆ ಮಾತಾಡ್ತಾರೆ. ನನಗೆ ಯಾವ ಮಿಂಡ್ರಿ ಹುಡ್ತಾರೆ ಕೊಡ್ತಾರೆ ಸಾಲ ಹಿಂಗೆ ಮಾಡಿದ್ರಂತ ಅವ್ರ ಹೆಣ್ಮಕ್ಳು ಅವ್ರ ಮಕ್ಕಳು ಬರೋದು ಸರಿಯಾಗಿ. ಅವರಾದ್ರೆ ನಾನು ಹೇಳಿದ್ದೀನಿ, ಅಲ್ಲಿ ಎಲ್ಲ ಜನ ಕೇಳಿದ್ದೀನಿ, ನಾನು 4 ತಿಂಗಳ ಕಟ್ಟೋದು ಬಿಟ್ಟು ನೀವು ಕೇಳ್ರಿ. ಹೌದು, ಆತ 4 ತಿಂಗಳ ಕಟ್ಟಿಲ್ಲ ದುಡ್ಡು, ಆತನ ಕೂಡ ಯಾಕೆ ಕಟ್ಸ್ಕೊಳ್ತಾ ಇಲ್ಲ ದುಡ್ಡು ನೀವು?
ಹ್ಞೂ
ಆತನ ದೊಡ್ಡ ಏನು MLA ಏನು, ಆತನ ದೊಡ್ಡ ಇನ್ಸ್ಪೆಕ್ಟರ್ ಏನು, ಆತಗೆ ಭಯ ಯಾಕೆ? ಆತಗೆ ಆತ ಮಾಮೂಲಿ ಒಬ್ಬ ಡ್ರೈವರ್ ಆತ.
ಹ್ಞೂ
ಹಿಂಗಂತ ನೀವು ಕೇಳ್ರಂತ ಕೇಳಿದ್ರೆ ಕೂಡ ಇಷ್ಟು ತಿಳುವಳಿಕೆ ಹೇಳ್ತಾ ಇದ್ದೀನಿ. ನಾನು LIC bond ನಮ್ಮ ಹೊಸಪೇಟೆಯಲ್ಲಿ ಚೆಕ್ ಮಾಡಿದೆ ಹೋಗಿ.
ಹ್ಞೂ
ಅವ್ರು LIC ಕಂಪ್ನಿಯಲ್ಲಿ ಅವ್ರು ಹೇಳ್ತಾರೆ, ಇದು ನಮಗೆ ಸಂಬಂಧಪಡಲ್ಲಪ್ಪ, ಇದು ಧರ್ಮಸ್ಥಳ ಸಂಘದವ್ರು LIC ಮಾಡಿದಾರಂತೆ ಅದನ್ನ.
ಹ್ಞೂ
ಹಾಂ, ಇದು ನಮಗೆ ನಮ್ಮ LIC ಕಂಪ್ನಿದು ಅಲ್ಲಿದು, ಅವ್ರು ಧರ್ಮಸ್ಥಳ ಸಂಘದವ್ರು ಮಾಡ್ಕೊಂಡಿರೋದು ಇದು.
ಹಾಂ
ಮತ್ತೆ ಇದು ನಿಮ್ಮ LIC ಅಂತ ಕೊಟ್ಟಾರಲ್ಲ ಸರ್, ನಿಮ್ಮ LIC company ಹಾಳಾಗಲ್ಲ ನನ್ನ.
ಹ್ಞೂ
ಅದು ಮತ್ತೆ ನಾವು ಅವ್ರು ವರ್ಕರ್ ಅವರಾದ್ರೆ ಏನು ಹೇಳ್ತಾರೆ ಅದಕ್ಕೆಲ್ಲ? ಅವರು ಮೇಲಿಂದನೇ ಇತ್ತು ವೀರೇಂದ್ರ ಹೆಗ್ಗಡೆ ಅಲ್ಲೇ ತೊಗೊಂಡ್ಬಿಟ್ಟಾನೆ ಇತ್ತು, ತಮ್ಮ ಧರ್ಮಸ್ಥಳಕ್ಕೆ LIC ತೊಗೊಂಡ್ಬಿಟ್ಟಾನ ಆತ.
ಹ್ಞೂ ಹ್ಞೂ
ನಾವು ಯಾರಾದರೂ ನಮ್ಮ ರೀತಿ ಸಂಘದಲ್ಲಿ ಯಾರಾದರೂ ಈ ರೀತಿ ಅಡ್ಡಗಂಟತನ ಮಾಡಿದರೆ ಆ LIC ದುಡ್ಡು ಕೊಡೋದಿಲ್ಲ ಅವ್ರು ಇನ್ನುಳಿಕೆಯರಿಗೆ.
ಹಾಂ
ಅವ್ರು ದುಡ್ಡು ವಸೂಲಿ ಮಾಡಿ ನಾವು ಕೊಡ್ತೀವಿ ಅಂತಾರೆ ಅವರು.
ಹಾಂ
ಈಗ ಉಳಿತಾಯದ ಬಡ್ಡಿ ಕೊಡಕ್ಕೆ ಊರಾಗ.
ಹಾಂ
ಈಗ ಉಳಿತಾಯದ ಬಡ್ಡಿ ಕೊಡಂದ್ರೆ ಅದನ್ನ ಕೂಡ ದುಡ್ಡು ಕಟ್ಟಿಸ್ರಿ ನಾವು ಕೊಡ್ತೀವಂತ ಆ ಹೆಣ್ಮಕ್ಳಿಗೆ ಹೇಳಿದ್ ಆ ಹೆಣ್ಮಕ್ಳು ಬಂದು ನಮ್ಮ ಮನೆ ಹತ್ರ ಜಗಳ ಮಾಡಕತ್ತಾರೆ.
ಹ್ಞೂ ಹ್ಞೂ ಹೆಣ್ಮಕ್ಳ ಗಂಡಸ್ರ ಹತ್ರ ಬಂದು ಜಗಳ ಮಾಡ್ತಾ ಇದ್ರಲ್ಲಿ?
ಅದೇ ಹೆಣ್ಮಕ್ಳು.
ಅದೇ ಯಾಕೆ ಜಗಳ ಮಾಡ್ತಿದ್ದಾರೆ ಅವರು ಬಂದು ಇವಾಗ? ಹಾಂ
ಮತ್ತೆ ನೀನು ದುಡ್ಡು ಕಟ್ಟಪ್ಪ ನೀನು, ನಾವು ಸೈನ್ ಮಾಡಿವಲ್ಲ.
ಯಾರು ಹೆಣ್ಮಕ್ಳು ಸೈನ್ ಮಾಡಿದ್ದಾರಾ?
ಹಾಂ, ಮತ್ತೆ ಹೆಣ್ಮಕ್ಳ ಸಂಘದಲ್ಲ ಸರ್
ಅದು ನಿಮ್ಮ ವೈಫ್ ತೊಗೊಂಡಿರೋದು ಅದು?
ನಮ್ಮ ಹೆಣ್ಮಕ್ಳು ತಗೊಂಡಿದ್ದಾರೆ.
ಅವ್ರಿಗೆ ಹೇಳಿ ಲೆಕ್ಕ ಕೊಡ್ಸಕ್ಕೆ ಹೇಳಿ, ಲೆಕ್ಕ ಕೊಡಕ್ಕೆ ಹೇಳಿ ಅವ್ರಿಗೆ.
ಅದನ್ನೇ ನಾನು ಹೇಳಿದ್ದು. ನನಗೆ ಪಾಸ್ಬುಕ್ ಬೇಕು. ಪಾಸ್ಬುಕ್ದಲ್ಲಿ ಉಳಿತಾಯ ಹಣ ಎಂಟ್ರಿ ಆಗಿರ್ಬೇಕು. LIC ಬಾಂಡಿನ ಎಂಟ್ರಿ ಆಗಿರ್ಬೇಕು. PRK ಬಾಂಡಿನ ಎಂಟ್ರಿ ಆಗಿರ್ಬೇಕು. ನಿಮ್ಮಲ್ಲಿ ನಮ್ಮ ಹತ್ರ ನಂಬಿಕೆ ಇಲ್ಲ, ನಂಬಿಕೆ ಕಳ್ಕೊಂಬಿಟ್ಟಿರಿ ನೀವು ಅಲ್ಲೇ. ನೀವು ಮೋಸ ಮಾಡ್ತಾ ಇದ್ರಿ ಜನಗಳಿಗೆ, ರಕ್ತ ಹೀರ್ತಾ ಇದ್ದೀರಿ ನೀವೆಲ್ಲರೂ ಸೇರ್ಕೊಂಡು ಬಡವ್ರ ಹೆಣ್ಮಕ್ಳಿಗೆ. ಅದು ನಮ್ಮೂರಲ್ಲಿ ಇಷ್ಟು ಜನ ಎಜುಕೇಟೆಡ್ಗಳು ಇದಾರೆ, ಒಬ್ರಿಗೂ ತಿಳುವಳಿಕೆ ಇಲ್ಲ, ಒಬ್ರಿಗೂ ಮೊಬೈಲ್ನಾಗ ತಿಳ್ಕೊಂಡು ಮಾಡ್ಕೊಂಡು ಅದು ನಾಲೆಡ್ಜ್ ಅನ್ನೋದಿಲ್ಲ, ವ್ಯವಹಾರ ಜ್ಞಾನನೇ ಇಲ್ಲ. ಇಷ್ಟು ಮೊಬೈಲ್ನಾಗ ಬರ್ತಾ ಇದಾವು. ಇವ್ರು ನಾವು ಇಡೀ ಊರಲ್ಲಿ ನಾವು ಮೂವರು ನಿಲ್ಸಿದ್ವಿ ನೋಡ್ತಾರೆ, ಬರೀ ಮೂವರು. ನಾವು ಮೂವರು ಯಾಕೆ ನಿಲ್ಸಿದ್ವು ಅಂತ ಎನ್ಕ್ವೈರಿ ಮಾಡ್ತಾ ಇಲ್ಲ ಜನ. ಇದು ಒಳ್ಳೇದು ಕೆಟ್ಟದ್ದು, ಇವು ದುಡ್ಡಿಲ್ಲ ಎಲ್ಲದ್ರಾಗ ಹಂಗೆ ಮಾಡ್ತಾರೆ, ಸಾಲ ತಗೊಂಡು ಈಗ ಕಟ್ಟೋದೇ ಇಲ್ಲ, ಏನೋ ಒಂದು ಅಪವಾದನೆ ಮಾಡೋದು ಅವ್ರ ಕೂಡ ಹೇಳ್ತಾರೆ
ಅನ್ಕೊಳ್ಳಿ ಬಿಡಿ, ಲೆಕ್ಕ ಕೊಡಕ್ಕೆ ಹೇಳಿ ಅದನ್ನ.
ಅದಕ್ಕೆ ನಾವು ಕೇರ್ ಮಾಡಲ್ಲ ಬಿಡ್ರಿ, ನಾವು ಅನ್ಕೊಂಡ್ರೆ ಅನ್ಕೊಳ್ಳಿ. ನಾಳೆ ನೋಡ್ರಿ ಸತ್ಯ ಯಾವಾಗಲೂ ಬಂದೇ ಬರುತ್ತೆ, ಸ್ವಲ್ಪ ತಡ ಆಕತ್ತೆ, ನಿಧಾನವಾಗಿ ಆಗ್ತೈತಿ ನಿಮಗೆ. ಸರ್, ನಿಮ್ಗೆ ಎಷ್ಟು ತಾಳ್ಮೆ ಗುಣ ಇದೆಯಲ್ಲ, ಈ ತಾಳ್ಮೆ ಗುಣ ನಿಮಗೆ ವಯಸ್ಸಾದ ನಿಮ್ಗೆ ಅದು ಬಹಳ ಹೆಲ್ಪ್ ಆಗತ್ತೆ. ಯಾಕೆ ಗೊತ್ತಾ, ಇಡೀ karnataka ಜನಗಳ ಹತ್ರ ನೀವು ಮಾತಾಡ್ಬೇಕು. ನೀವು ಸತ್ಯ ಇದ್ದವರು ನಿಮ್ಮ ಹತ್ರ ಮಾತಾಡ್ತಾರೆ, ಸುಳ್ಳು ಸೇರ್ಕೊಂಡು ಇನ್ನೋಟ್ ಅದಕ್ಕೆ ಸುಳ್ಳು ಬೆರೆಸಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದಾರೆ, ಹೌದ್ರಾ? ಅವಾಗಲೇ ದೇವ್ರಾಗೋದು, ಎಲ್ಲಾ ತಾಳ್ಮೆಗಳನ್ನ ತಡ್ಕೊಂಡವನೇ ದೇವ್ರಾಗೋದು. ನಾನು ಆ ಸಮಯದಲ್ಲಿ ಇವ್ರ ಮನೆ ಹತ್ರ ಬಂದಾಗ ಜಗಳ ಮಾಡ್ಬೇಕಾರ ನಾನು ತಾಳ್ಮೆ ತಗೊಂಡು ಸುಮ್ಮನೆ ಇದ್ದೆ, ಸೈಲೆಂಟ್ ಆಗಿದ್ದೆ. ಇಲ್ಲ ಅಂದಿದ್ರೆ ಇವ್ರ ಕಸಿನೇ ಏನ್ ಮಾಡ್ತಿದ್ನೋ ಗೊತ್ತಿಲ್ಲ. ನಾನು ಇಂಡಿಯಾನೇ ಅಡ್ಡಾಡ್ಬಿಟ್ಟಿದ್ದೀನಿ, ನಾನು ಡ್ರೈವರ್ ಮೊದಲೇ. ಇವೆಲ್ಲ ಕೋರ್ಟು ಜೈಲು ನಮಗೆಲ್ಲ ಯಾವುದು ಲೆಕ್ಕಕ್ಕಿಲ್ಲ. ಆದ್ರೂ ತಾಳ್ಮೆ ಮನುಷ್ಯನಿಗೆ ಇರ್ಬೇಕನ್ನೋ ದೃಷ್ಟಿಯಿಂದ ಇವರು ನಮ್ಮೂರ್ನಲ್ಲಿ ನಮ್ಮ ತಾಯಿ ನಮ್ಮ ಅಜ್ಜಿ ಹೆರಿಗೆ ಮಾಡೋರು ಮೊದಲು. ಈಗೆಲ್ಲ ಆಸ್ಪತ್ರೆ ಬಂದಿದ್ದಾವು. ಊರ್ನಲ್ಲಿ ಸೂಲ್ಗಿತನ ಮಾಡಿದವಳು ನಮ್ಮಮ್ಮನ ಅಂದ್ರೆ ಊರ್ನಲ್ಲಿ ಬಹಳ ಪ್ರೀತಿ ನಮ್ಮಮ್ಮನಿಗೆ ನಮ್ಮ ಅವ್ವನಿಗೆ. ಅವ್ರಿಗೆ ನಾವು ಮಿಂಡ್ರಿ ಹುಡ್ತಿದ್ವಿ ಅಂತಂದು ಬೈತದಾಳೆ ಈಕೆ. ನಾನು ಕೊಟ್ಟಿದ್ದೀನಿ ದುಡ್ಡು ಮಂಜುನಾಥ್ ಅವ್ರು ಕೊಟ್ಟಿರೋದು, ಮಂಜುನಾಥ್ ಸಂಘದವರಲ್ಲ. ಅವ್ರ ಇನ್ನೊಬ್ಬ ಹುಡುಗ ಬಂದ, ನೀನು ಅವ್ರ ಆಫೀಸರ್ಗಳು ಬಂದು ವಸೂಲು ಮಾಡಕ್ಕ ನೀನ್ ಯಾಕಮ್ಮ ವಸೂಲು ಮಾಡ್ತೀಯ ಅಂದ್ರೆ ನಾನು ಕೊಟ್ಟಿದ್ದೀನಿ ದುಡ್ಡು, ನೀವು ಜೋರ್ ಮಾಡೋದು. ಬಾ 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 ನೋಡ್ರಿ, ನೀವು ವಿಡಿಯೋ ನೋಡ್ರದನ್ನ, ಎಷ್ಟು ದರ್ಪ ಐತಿ, ಎಷ್ಟು ದೌರ್ಜನ್ಯ ಐತಿ. ಮಂಜುನಾಥ್ ಸಂಘದಲ್ಲಿ ಈಕೆಗೆ ಎಷ್ಟು ಪವರ್ ಕೊಟ್ಬಿಟ್ಟಾರೆ ದೇವರು. ವೀರೇಂದ್ರ ಹೆಗ್ಗಡೆ ಎಷ್ಟು ಪವರ್ ಕೊಟ್ಟಿದ್ದಾನ. ಈ ಕೋರ್ಟ್ ಹೋಗಿ ಹೈಕೋರ್ಟ್ಗೆ ಹೋಗ ನೀನು ಅಂತ ನನಗೆ. ನೋಡಿ ಇವರು ಕೆಲಸ ಮಾಡೋರು, ಇವ್ರು ಮುತ್ತಣ್ಣವ್ರು ಹೇಳ್ತಾರ ಕೆಲಸ ಮಾಡೋರಿಗೆ ಏನೋ ತೊಂದರೆ ಕೊಡ್ಬಾರ್ರಿ, ಮಾಡೋದು ವೀರೇಂದ್ರ ಹೆಗ್ಗಡೆಗೆ ಮಾಡ್ರಿ. ವೀರೇಂದ್ರ ಆಕ್ಚುಲಿ ಅಲ್ಲ, ವೀರೇಂದ್ರ ಹೆಗ್ಗಡೆ ಮಾಡಿದಾರೆ ಅದು ಸರಿ ಬಿಡು, ಇವ್ರು ಒಳಗಿಂದೊಳಗೆ ಪ್ರೋತ್ಸಾಹ ಕೊಟ್ಟಿದ್ದಾನ ಇವ್ರಿಗೆ. ನೀವು ಮುಂದೆ ಹೋಗ್ರಿ, ನಾನು ಹಿಂದೆ ಬರ್ತಾನಂತಾನ ಆತ.
ಹಾಂ, ನಾನು ನಿಮ್ಮಿಂದ ಇರ್ತೀನಿ, ನೀವು ಮುಂದೆ ನುಗ್ಗ್ರ ಅಂತ. ಇವರಾದ್ರೂ ಯೋಚನೆ ಮಾಡ್ಬೇಕಾ, ನಮ್ಮೂರಿನವ್ರು ಇವರು.
ಹ್ಮ್ ಹ್ಮ್
ನಾವು ಈ ರೀತಿ ಇವ್ರಿಗೆ ತೊಂದರೆ ಕೊಟ್ಟರೆ ನಾವು ಇಲ್ಲಿ ಜೀವನ ಮಾಡ್ತೀವಿ. ನಾಳೆ ಏನಾದ್ರು ಗೊತ್ತು, ಇದು LIC ಏನಾದ್ರು ಇವಾಗ ಏನೋ ಪಬ್ಲಿಕ್ ಆಗತೈತಿ, ನಾಳೆ ಗೊತ್ತಾಗಲ್ಲ ತಡ್ರಿ, ಯಾವಾಗ ಗೊತ್ತಾಕತ್ತಿ. ನಾನು ಮಾಡಿದ್ದೀವಿ ಸುಳ್ಳ ಸರಿಯಾ, ಇದು ಕಟ್ಟೋದು ಬಿಟ್ಟಾರ, ಯಾಕೆ ಬಿಟ್ಟಾರ ಇವರು ಅನ್ನೋದು ಅವಾಗ ಗೊತ್ತಾಗತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸತ್ಯ ಸ್ವಲ್ಪ ಲೇಟ್ ಆಕತಿ, ಸುಳ್ಳು ನಿಜ ತಕ್ಷಣಕ್ಕೆ ಗೊತ್ತಾಕತಿ.
ಓಕೆ. ಹ್ಮ್ ಹ್ಮ್
ಹಾಂ, ಅದಕ್ಕಾಗಿನೇ ನಾವು ಈಗ ಬೆಂಗಳೂರಾಗಿದ್ದ ನಾನು,
ಆಯ್ತು. ಹ್ಮ್ ಹ್ಮ್
ನೀವು ಎಷ್ಟು ಈಗ ನಿಮಗೆ ಎಲ್ಲರೂ ಬೈತಾಯಿದಾರೆ, ಅದನ್ನು ಕೇಳಿದ್ದೀನಿ ನಾನು. ಕೇಳ್ತಾ ಕೇಳ್ತಾ ನನಗೆ BPನೇ ರೇಸ್ ಆಕತಿ.
ಹ್ಮ್ ಹ್ಮ್
ಸುಳ್ಳನ್ನು ಯಾಕೆ ಸೃಷ್ಟಿ ಮಾಡಿ ಮಾತಾಡ್ತಾ ಇದ್ದಾರೆ ಜನಗಳಿಗೆ? ಯಾಕೆ ದುಡ್ಡಿಗೋಸ್ಕರ ಯಾಕೆ ಜೀವನ ಮಾಡಬೇಕು ಮನುಷ್ಯ?
ಹ್ಮ್ ಹ್ಮ್
ಒಂದು ಮಾನವತೆಗೋಸ್ಕರ ಜೀವನ ಮಾಡ್ರಿ.
ಹೌದು. ಹ್ಮ್ ಹ್ಮ್ ಹ್ಮ್
ತನ್ನ ಜೀವನ ಮಾಡೋಕ್ಕೋಸ್ಕರ ಎಲ್ಲರ ಜೀವನ ಯಾಕೆ ಹಾಳು ಮಾಡ್ಬೇಕ್ರಿ ಇವರು?
ಹ್ಮ್ ಹ್ಮ್
ತನ್ನ ಹೆಂಡತಿ ಮಕ್ಳಿಗೆ ಬದುಕ್ಸೋಕ್ಕೋಸ್ಕರ 28 ಸುಳ್ಳು ಹೇಳಿ ಇನ್ನೊಬ್ಬರ ಜೀವನ ಹಾಳು ಮಾಡಿದ್ರೆ ಆ ಜೀವನ ಅವನು ಬರುತ್ತೆ.
ಹ್ಮ್
ಅದು ಕೊನೆಗಾಲಕ್ಕೆ ಅವನು ಯೋಚನೆ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ತನ್ನ ಶಕ್ತಿ ಕಳ್ಕೊಂಡು ಏನು ಮನುಷ್ಯನ ಮೇಲೆ ಮಲ್ಕೊಂಡಿರ್ತಾನಲ್ಲ, ಅವಾಗ ಯೋಚನೆ ಮಾಡ್ತಾನೆ ನಾನು ಎಷ್ಟು ಜನಕ್ಕೆ ಮೋಸ ಮಾಡಿದೆ ಅನ್ನೋದು. ಅಲ್ಲಿ ಮಟ್ಟ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್ ಓಕೆ, ಸರಿ ಸರಿ.
ಎಲ್ಲ ಜನಗಳಿಗೆ
ಈಗ ಧರ್ಮಸ್ಥಳ ಸಂಘದವರು ನಿಮಗೆ ಲೆಕ್ಕ ಕೊಡ್ತಾ ಇಲ್ಲ?
ಕೊಡಲ್ಲ ಸರ್, ಅವ್ರು ಲೆಕ್ಕ ಕೊಡ್ತಾ ಇಲ್ಲ. ಅವ್ರು ನಾನು
ಮತ್ತು ಕೊಡೋರು ಕಟ್ಟಬೇಡಿ, ಎಲ್ಲನೂ ವಿಡಿಯೋ ಮಾಡ್ಕೊಳ್ಳಿ, ಎಲ್ಲ ಸಾಕ್ಷಿಗಳು ಬೇಕಾಗುತ್ತೆ, ವಿಡಿಯೋ ಮಾಡ್ಕೊಳ್ಳಿ.
ಕೊಡೋದು.
ಆಮೇಲಿಂದ ನೋಡಿ ಸರ್, ದುಡ್ಡು ಕಟ್ಟಬೇಡ ಅಂತ ಹೇಳಲ್ಲ, ಲೆಕ್ಕ ಕೊಡಲಿ, ಕಟ್ತೀವಿ ಅಷ್ಟೇ.
ಹಾಂ, ಹೌದು ಹೌದು ಹೌದು
ಒಂದೊಂದಕ್ಕೂ ಲೆಕ್ಕ ಕೊಡಲಿ ಅಷ್ಟೇ. ಹ್ಞೂ ಅಷ್ಟೇ.
ಹೌದು ಸರ್, ಹೌದು ಹೌದು ಹೌದು.
ಹೆಣ್ಮಕ್ಳು ಬಂದು ನಿಮ್ಮ ಹತ್ರ ಮಾತಾಡುವಂಥದ್ದು ಏನಿಲ್ಲ ಅಲ್ಲಿ.
ಹಾಂ, ಹೆಣ್ಮಕ್ಳು ಬಂದು ಮಾತಾಡಿದ್ಕ
ನಾನು ಇದನ್ನು ಪೊಲೀಸ್ ಇಲಾಖೆ ಕಳಿಸ್ಕೊಡ್ತೀನಿ ಈ ವಿಡಿಯೋ.
ಕಳಿಸ್ರಿ ಸರ್, ಕಳಿಸ್ರಿ ಕಳಿಸ್ರಿ.
ಹ್ಞೂ ಹ್ಞೂ ಬೇಕಾದ್ರೆ ಅಲ್ಲೇ ಬಂದು ಲೆಕ್ಕ ಕೊಡಲಿಪ್ಪ.
ಆಯ್ತು
ನಿಮ್ಗೆ ಕೊಡಲಿಲ್ಲ ಅಂದರೂ ಕೂಡ ಇದೇ ಹೆಂಗಸು ಏನು ನಿಮ್ಮ ಮನೆಗೆ ಬಂದು ನುಗ್ಗಿದ್ದಾರೆ, ಮಾತಾಡ್ತಿದ್ದಾರೆ, ಅವರೇ ಬಂದು ಅವ್ರ ಜೊತೆ ಅವ್ರ ಹತ್ರನೇ ಕೊಟ್ಟು ಕಳಿಸ್ಲಿ ಆ ವಿಡಿಯೋ ಏನಿದೆ ಲೆಕ್ಕ ಕೊಟ್ಟು ಕಳಿಸ್ಲಿ.
ಆಯ್ತು
ಪಾಸ್ಬುಕ್ಕು ಏನಿದೆ ನೀವೇನು ಕೇಳಿದೆ ಅದನ್ನು.
ಆಯ್ತು ಆಯ್ತು ಸರ್, ಆಯ್ತು ಆಯ್ತು ಆಯ್ತು.
ಹಾಂ, ಸರಿ ಸರಿ ಸರಿ. ಯಾವ ನಿಮ್ಮದು?
Thank you sir. Hagaribommanahalli taluk Morigeri.
Okay okay okay.
ಆಯ್ತು ಆಯ್ತು.
ಇಲ್ಲಿ ನೀವು ಆ ಲೇಡೀಸ್ ಎಲ್ಲ ಮಾತಾಡ್ತಿದ್ದಲ್ಲ ಅದೇನಾ?
ಹ್ಞೂ ಸರ್, ವಿಜಯನಗರ ಜಿಲ್ಲೆ.
ಹಾಂ, ಕಿರ್ಚಾಡ್ತಾ ಇದ್ದಾರೆ ನೋಡಿ ಇಲ್ಲಿ.
ಹಾಂ, ಹಂಪಿ ಹೊಸದಾಗೈತಲ್ಲ ಸರ್ ನಮಗೆ.
ಸರಿ, ಆಯ್ತು. Okay okay.
ಆಯ್ತು ಸರ್, ಆಯ್ತು ಆಯ್ತು.
ಯಾರು ಸಾಲ ವಸೂಲಿ ಮಾಡ್ತಾರೆ ಅದು ಒತ್ತಾಯ ಮಾಡಿ ಹೊಡೆಯೋದು ಬಡಿಯೋದು ಗೂಂಡಾಗಳನ್ನು ಕಳಿಸೋದು ಇಂಥದ್ದೇನಾದರೂ ಯಾರಿಗೆ ಆದರೆ ತಕ್ಷಣ ಅದನ್ನು ಪೊಲೀಸ್ನವರಿಗೆ ಅಥವಾ ತಹಶೀಲ್ದಾರ್ರವರಿಗೆ ಅವ್ರ ಗಮನಕ್ಕೆ ತರಬೇಕು ಅಂತೇಳಿ ನಾನು ಇಡೀ ಕ್ಷೇತ್ರದ ಜನರಿಗೆ, ಬರೀ ಕ್ಷೇತ್ರದ ಜನನೇ ಅಲ್ಲ, ಇಡೀ ರಾಜ್ಯದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ, ನಿಮ್ಮ ಗಮನಕ್ಕೆ ಅಂಥದ್ದು ಯಾವುದೇ ಬಂದರೆ ಇಮಿಡಿಯೇಟಾಗಿ ಕ್ರಮ ತಗೊಳ್ಳಿ ಅಂತೇಳಿ. ಪೊಲೀಸ್ನವ್ರಿಗೂ ಕೂಡ SP ಅವರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ, ಇಡೀ ಸ್ಟೇಟಲ್ಲಿ ನೀವು ಕೇಸ್ಗಳನ್ನು ರಿಜಿಸ್ಟರ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲ SPಗಳಿಗೂ ಕೂಡ DC SPಗೆ ತಿಳಿಸಿದ್ದೀವಿ.
ಸರ್, ಇದಕ್ಕೆ ಬೇರೆ ಪರಿಹಾರ ಏನಿಲ್ಲ ಸರ್?
ಏನು ಪರಿಹಾರ?
ಬರೀ ಕೇಸು ಹಾಕೋದು ಮಾಡೋದಿಲ್ಲ, ಬೇರೆ ಪರಿಹಾರ.
ಬೇರೆ ಏನು ಪರಿಹಾರ ಎಕ್ಸ್ಪೆಕ್ಟ್ ಮಾಡ್ತೀರಿ ಹೇಳಿ?
ಸರ್, RBI ಪ್ರಕಾರ ಅವರು ಮೈಕ್ರೋ ಫೈನಾನ್ಸ್ ನಡ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪ ಇದೆ ಸರ್.
ಅದೇ ರೀ, ಈಗ RBI guidelines ಇದೆ. ಅವರು ಈ ರೀತಿ ಹೋಗಿ ಕೇಳಬೇಕು ಸಾಲನ, 6 ಗಂಟೆ ಮೇಲೆ ಹೋಗಬಾರ್ದು, ಆಮೇಲೆ ಒತ್ತಾಯ ಮಾಡಬಾರ್ದು, ಗುಂಡಾಗಿರಿ ಮಾಡಬಾರ್ದು ಅಂತೆಲ್ಲ ಗೈಡ್ಲೈನ್ ಕೊಟ್ಟಿದ್ದಾರೆ. ಅದನ್ನು ಮೀರಿ ಮಾಡ್ತಾರೆ. ಈಗ ರಿಜಿಸ್ಟರ್ಡ್ MFI ಅಂತೀವಿ ನಾವು, ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಅಂತ. ಅವರು ರಿಜಿಸ್ಟರ್ಡ್ ಇದ್ರೂ ಕೂಡ ಆ ಗೈಡ್ಲೈನ್ಸ್ ಮಾಡಬೇಕು. ರಿಜಿಸ್ಟರ್ ಮಾಡಿದ್ದೀನಿ ಅಂದ ತಕ್ಷಣನೇ ಅವ್ನು ಹೆಂಗ್ ಬೇಕಾದ್ರೂ ಮಾಡೋಕ್ಕಾಗಲ್ಲ. ಆ ಗೈಡ್ಲೈನ್ಸಿನ ಆಧಾರದ ಮೇಲೆ ಮಾಡಬೇಕು. ಗೈಡ್ಲೈನ್ಸ್ ಇಲ್ಲ, ಮಾಡಲಿಲ್ಲ ಅಂತಂದ್ರೆ ಅದು ತಪ್ಪಾಗುತ್ತೆ, ಅವ್ರ ಮೇಲೆ ಕ್ರಮ ಮಾಡ್ತೀವಿ. ಇದು ಯಾರು ರಿಜಿಸ್ಟರ್ಡ್, ಅನ್ರಿಜಿಸ್ಟರ್ಡ್ ಇದ್ದಾರೆ, ಯಾರು ಲೈಸೆನ್ಸ್ ಇಲ್ಲ ಅವನಿಗೆ ಅವನ ಕೈ ಸಾಲ ಕೊಡೋದು ಅಂತಾರಲ್ಲ ನಮ್ಮಲ್ಲಿ ಹೇಳಿ, ಆ ಥರ ಎಲ್ಲ ಕೊಟ್ಕೊಂಡು ಬರ್ತಾನೆ. ಅವನು ಎಷ್ಟಾಗ್ತಾನೆ ಪರ್ಸೆಂಟ್ ಇದು ಬಡ್ಡಿ ಅಂದ್ರೆ 35% ಆಗ್ತಾನೆ. ಅವ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಹಂಗಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಈಗ ಅದಕ್ಕೆ ಕಡಿವಾಣ ಹಾಕಬೇಕು ಅಂತಾನೆ ಕಾನೂನು ತರ್ತೇವೆ.
ಮತ್ತು ಹನುಮಂತಪುರದ ಘಟನೆ ಸರ್, ಹನುಮಂತಪುರ ಘಟನೆ 8 ಇದರಲ್ಲಿ ಲೋನ್ ತಗೊಂಡಿದ್ದಾರೆ ಸರ್ ಅವರು. ಅವ್ರು ತಗೊಂಡಿದ್ದಲ್ಲದೆ ಪಕ್ಕದ ಸದಸ್ಯರ ಕೂಡ ತಗೊಂಡಿದ್ದಾರೆ ಸರ್.
ನೋಡಿ, ಸಾಲ ತಗೊಳ್ಳೋರು ಕೂಡ ತಪ್ಪು ಮಾಡ್ತಾರೆ.
ಅದಕ್ಕೆ 8 ತಗೊಂಡು.
ನಾವು ಅವರೆಲ್ಲ ಸರಿ ಅಂತ ಹೇಳೋದಿಲ್ಲ. ಕೆಲವರು ನಾಲ್ಕು ಕಡೆ ತಗೊಂಡಿದ್ದಾರೆ, ಕೆಲವರು 5 ಕಡೆ ತಗೊಂಡಿದ್ದಾರೆ. ಒಬ್ಬೊಬ್ರಿಗೂ ಅವರ ತಗೊಂಡು ಅವರು ತಪ್ಪು ಮಾಡ್ತಾರೆ. ರಿಪೇಮೆಂಟ್ ಮಾಡೋಕ್ ಶಕ್ತಿ ಇರೋದಿಲ್ಲ, ತಗೊಂಡ್ಬಿಡ್ತಾರೆ. ಸಾಲ ಕೊಡ್ತಾರೆ ಅಂತ ತಗೊಂಡ್ಬಿಡ್ತಾರೆ. ತಗೊಂಡಾದ್ಮೇಲೆ ರಿಪೇಮೆಂಟ್ ಮಾಡೋದಿಲ್ಲ ಅಂದಾಗ ಇಂಥದ್ದೆಲ್ಲ ಘಟನೆಗಳು ನಡೀತವೆ. ಅಂಥದ್ದು ಕೂಡ ರೆಗ್ಯುಲೇಟ್ ಮಾಡ್ತೀವಿ ನಾವು. ಒಬ್ಬರಿಗೆ ಒಂದ್ಸರಿ ಸಾಲ ಕೊಟ್ಟ ಮೇಲೆ ಕೊಡಬಾರ್ದು ಅನ್ನೋ ಕಾನೂನಿನಲ್ಲಿ ಕೂಡ ತರ್ತಿದೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳು, ಇನ್ಸ್ಟಿಟ್ಯೂಷನ್ಸ್, ಸಣ್ಣ ಮತ್ತು ಬಹಳ ಬಡವರಿಗೆ ಸಣ್ಣದಾಗಿ ಸಾಲಗಳನ್ನು ಕೊಡ್ತಾರೆ. ಸಣ್ಣ ಸಾಲ ಅಂತ ಹೇಳಿದ್ರೆ 50,000 ಮತ್ತು ಮ್ಯಾಕ್ಸಿಮಮ್ 2 ಲಕ್ಷ. ಅನೇಕ ಕಂಪನಿಗಳು ರಿಸರ್ವ್ ಬ್ಯಾಂಕಿನ ರೆಕಗ್ನಿಷನ್ ಮೇಲೆ ನಡೆಸ್ತಾರೆ. ಬಟ್ ಬಹಳಷ್ಟು ಕಂಪನಿಗಳು ಯಾವುದೇ ರೆಕಗ್ನಿಷನ್ ಇಲ್ಲದೆ ಅನ್ಆಥರೈಸ್ಡ್ ಆಗಿ ನಡೆಸ್ತಾರೆ. ಇಲ್ಲಿ ಇವತ್ತು ಕುರಂಕೋಟೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ 5 ಸ್ಟಾರ್ ಫೈನಾನ್ಸ್ ಕಂಪನಿ ಅಂತ ಹೇಳಿ, ಅವರು ಮೂಲತಃ ಚೆನ್ನೈನಲ್ಲಿರ್ತಕ್ಕಂಥವ್ರು. ಆ ಕಂಪನಿಯವರು ಬಂದು ಇಲ್ಲಿ ನಮ್ಮ ಮಾರುತಿ ಅಂತೇಳಿ ಒಬ್ಬ ಕೂಲಿ ಮಾಡ್ತಕ್ಕಂಥವನು, ಅವನಿಗೆ 2.5 ಲಕ್ಷ ಸಾಲವನ್ನು ಕೊಟ್ಟಿದ್ದಾರೆ. 59,000 ಕೋಟಿ ರೂಪಾಯಿ ಸಾಲವನ್ನು ಕೊಟ್ಟಿದ್ದಾರೆ. ಈ ರೀತಿ ಅನೇಕ ಕಂಪನಿಗಳು, ಆಥರೈಸ್ಡ್ ಕಂಪನೀಸ್, ಅನ್ಆಥರೈಸ್ಡ್ ನಮಗೆ ಲೆಕ್ಕ ಇಲ್ಲ, ಆದರೆ ಆಥರೈಸ್ಡೇ 59,000 ಕೋಟಿ ಕೊಟ್ಟಿದ್ದಾರೆ. ಅದನ್ನ ನಾವು ಕಾನೂನಿನಲ್ಲಿ ತಡೆದು ಸಣ್ಣ ಪುಟ್ಟ ಬಡವರಿಗೆ ತೊಂದರೆ ಮಾಡಬಾರ್ದು ಅಂತೇಳಿ ನಾವು ಕೂಡ ಅದನ್ನ ಎನ್ಕರೇಜ್ ಮಾಡ್ತೇವೆ. ಆದರೆ ಅನಾಥರೈಸ್ಡ್ ಆಗಿ ಕೊಟ್ಟು ವಸೂಲಿ ಮಾಡುವಾಗ ಗೂಂಡಾಗಳನ್ನ ಕಳಿಸೋದು, ಅವ್ರ ಮನೆಗೆ ಬಂದು ಬೀಗ ಹಾಕೋದು, ಅವರನ್ನು ಹೊಡೆಯೋದು, ಈ ರೀತಿ ಎಲ್ಲ ಕ್ರಮಗಳನ್ನು ಅವರು ಉಪಯೋಗ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ರಾಜ್ಯದಲ್ಲಿ ಅವರಿಗೆ ಹೊಸದಾಗಿ ಕಾನೂನನ್ನೇ ತರ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಬಹಳ ಗಂಭೀರವಾಗಿ ಈಗ ಪರಿಗಣಿಸಿದ್ದಾರೆ. ನಾವೆಲ್ಲ, ನಾನು, ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ಆಮೇಲಿಂದ ಕಂದಾಯ ಸಚಿವರು, ಕೋಆಪರೇಷನ್ ಸಚಿವರು ಎಲ್ಲರೂ ಸೇರಿ ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತ ಹೇಳಿ ಈಗಾಗಲೇ ಹೊಸ ಕಾನೂನನ್ನು ಮಾಡ್ತಾ ಇದ್ದೇವೆ.